ಈಗ ಜುಡಿಷಿಯರಿ ವರ್ಸಸ್ ಲೆಜಿಸ್ಲೇಟಿವ್ ಯುದ್ಧ ತಾರಕಕ್ಕೇರಿದೆ. ಮಾಜಿ CJI ಚಂದ್ರಚೂಡ್ ಅವರ ಹೆಸರು ಈಗ ಚರ್ಚೆ ಆಗ್ತಾ ಇದೆ. ಅದಕ್ಕೆ ಕಾರಣನೂ ಇದೆ. ಮಾಜಿ CJI ಚಂದ್ರಚೂಡ್ ವಿರುದ್ಧ ಈಗ ರಾಷ್ಟ್ರಪತಿಗೆ ಕಂಪ್ಲೇಂಟ್ ಹೋಗಿರೋದು. ಇದನ್ನ ಯಾರೋ ಒಬ್ರು ಸಾಮಾನ್ಯ ಪ್ರಜೆ ಅಥವಾ ಸಾಮಾನ್ಯ ನಾಗರಿಕರು ಕೊಟ್ಟಿರೋದಲ್ಲ, ಪಟ್ನಾ ಹೈಕೋರ್ಟ್ ನ ರಿಟೈರ್ಡ್ ಜಸ್ಟಿಸ್ ರಾಕೇಶ್ ಕುಮಾರ್ ಕೊಟ್ಟಿರೋದು. ರಾಕೇಶ್ ಕುಮಾರ್ ಯಾರು ಅಂದ್ರೆ 2019ರಲ್ಲಿ ಪಟ್ನಾ ಹೈಕೋರ್ಟ್ ನಲ್ಲಿ ಕಾರ್ಯನಿರ್ವಹಿಸಬೇಕಾದ್ರೆ ಹೈಕೋರ್ಟ್ ನ ಭ್ರಷ್ಟಾಚಾರದ ವಿಚಾರದಲ್ಲಿ ದೊಡ್ಡ ನಿರ್ಣಯ ಕೊಟ್ಟಿದ್ರು. ಅವರ ಡಿಸಿಷನ್ ನಂತರ ಕೊಲೀಜಿಯಂ ಸಿಸ್ಟಮ್ ನಲ್ಲಿ ಬೆಂಕಿ ಹತ್ತಿಕೊಂಡಿತ್ತು. ಆಗ ಜಸ್ಟಿಸ್ ರಾಕೇಶ್ ಕುಮಾರ್ ರನ್ನ ಆಂಧ್ರ ಪ್ರದೇಶದ ಹೈಕೋರ್ಟ್ಗೆ ಎತ್ತಂಗಡಿ ಮಾಡಲಾಗಿತ್ತು. ಈಗ ಮತ್ತೆ ನ್ಯಾಯಾಲಯದ ವಿಶ್ವಾಸಾರ್ಹತೆಯ ಬಗ್ಗೆನೇ ಪ್ರಶ್ನಾರ್ಥಕ ಚಿಹ್ನೆಗಳು ಮೂಡ್ತಾ ಇದ್ದಾವೆ. ಈಗ ಮತ್ತೆ ಮಾಜಿ CJI ಚಂದ್ರಚೂಡ್ ವಿರುದ್ಧ ಕಂಪ್ಲೇಂಟ್ ಕೊಟ್ಟಿರೋದು ರಾಷ್ಟ್ರಪತಿಗೆ. CJI ಮೇಲೆ ಡೈರೆಕ್ಟ್ ಆಗಿ ದೇಶದ್ರೋಹದ ಆರೋಪ ಮಾಡಿದ್ದಾರೆ. ನೇರವಾಗಿ ತೀಸ್ತಾ ಸೀತಲ್ವಾಡ್ ಇವ್ರು ಯಾರು, ಗುಜರಾತ್ ಹಿಂಸೆನಲ್ಲಿ ಇವರ ಕೈವಾಡ ಇತ್ತು ಅನ್ನೋದಕ್ಕೆ ಸಬೂತು ಸಹ ಸಿಕ್ಕಿದೆ. ಅವರಿಗೆ ಬೇಲ್ ಪಡೆಯೋದಕ್ಕೆ ಅನುಕೂಲ ಮಾಡಿಕೊಟ್ಟಿದ್ದಾರೆ ಅಂತ ಜಸ್ಟಿಸ್ ರಾಕೇಶ್ ಕುಮಾರ್ ರಾಷ್ಟ್ರಪತಿಗಳಿಗೆ ಆ ಕೇಸ್ನ ಸಿಬಿಐಗೆ ವಹಿಸಿ ಆಕ್ಷನ್ ಮಾಡುವಂತೆ ಮನವಿ ಮಾಡಿದ್ದಾರೆ. ಸ್ಪಷ್ಟವಾಗಿ ಹೇಳಿದ್ದಾರೆ ಇದರಲ್ಲಿ, ತೀಸ್ತಾ ಸೀತಲ್ವಾಡ್ರಿಗೆ ನೇರವಾಗಿ ಅನುಕೂಲ ಮಾಡಿಕೊಡಲಾಗಿದೆ ಅಂತ. ಆ ಕಂಪ್ಲೇಂಟ್ ನಲ್ಲಿ ಏನು ಬರೆದಿದೆ ಅಂತ ಹೇಳ್ತೀನಿ. 2023ರಲ್ಲಿ ಜಸ್ಟಿಸ್ CJI ಚಂದ್ರಚೂಡ್ ಅವರು ತೀಸ್ತಾ ಸೀತಲ್ವಾಡ್ರ ಜಾಮೀನು ಅರ್ಜಿ ವಿಚಾರಣೆ ಮಾಡೋದಕ್ಕೆ ಒಂದೇ ದಿನ ಎರಡೆರಡು ಪೀಠಗಳನ್ನ ರಚನೆ ಮಾಡಿದ್ರು. ಜಾಮೀನು ಸಹ ಸಿಕ್ಕಿತ್ತು. CJI ಆದವರಿಗೆ ಪೀಠ ರಚನೆ ಮಾಡೋದು, ಅದರಲ್ಲಿ ಯಾರ್ಯಾರು ಇರಬೇಕು, ಯಾವ ಯಾವ ಕೇಸನ್ನ ಯಾರ್ಯಾರಿಗೆ ಒಪ್ಪಿಸಬೇಕು, ಈ ಎಲ್ಲ ಪವರ್ ಇರುತ್ತೆ. ಈ ಪವರ್ ನ ಬಳಸಿಕೊಂಡ CJI ಚಂದ್ರಚೂಡ್ ಅವರು ತೀಸ್ತಾ ಸೀತಲ್ವಾಡ್ರ ಕೇಸಲ್ಲಿ ಪಾರ್ಶಿಯಾಲಿಟಿ ಮಾಡಿದ್ದಾರೆ ಅನ್ನೋದು ಪಟ್ನಾ ಹೈಕೋರ್ಟ್ ನ ರಿಟೈರ್ಡ್ ಜಡ್ಜ್ ರಾಕೇಶ್ ಕುಮಾರ್ ಆರೋಪ. ತೀಸ್ತಾ ಸೀತಲ್ವಾಡ್ ಪ್ರಕರಣ ಗುಜರಾತ್ಗೆ ಸಂಬಂಧಪಟ್ಟಿರೋದು. ಗುಜರಾತ್ ಹೈಕೋರ್ಟ್ ತೀಸ್ತಾ ಸೀತಲ್ವಾಡ್ಗೆ ಜಾಮೀನು ಕೊಡೋದಕ್ಕೆ ನಿರಾಕರಿಸುತ್ತೆ. ಆ ಅರ್ಜಿ ಸುಪ್ರೀಂ ಕೋರ್ಟ್ಗೆ ಬರುತ್ತೆ. ಆಗ ಹೈಕೋರ್ಟ್ ಕೊಟ್ಟಂತಹ ಡಿಸಿಷನ್ ನ ರದ್ದು ಮಾಡಿ ಜಾಮೀನು ಕೊಡಲಾಗುತ್ತೆ. ಜೈಲಿಗೆ ಹೋಗಬೇಕಾಗಿದ್ದ ತೀಸ್ತಾ ಸೀತಲ್ವಾಡ್ರಿಗೆ ರಿಲೀಫ್ ಸಿಗುತ್ತೆ. ಅದು ಹೇಗಾಯ್ತು ಅಂತ ತಮ್ಮ ಕಂಪ್ಲೇಂಟ್ ನಲ್ಲಿ ಬರೀತಾರೆ ರಾಕೇಶ್ ಕುಮಾರ್ ಅವರು. ಬೆಳಗ್ಗೆ ಜಸ್ಟಿಸ್ ಚಂದ್ರಚೂಡ್ ಅವರು ಮೂರು ಜನ ಜಡ್ಜ್ಗಳನ್ನು ಒಳಗೊಂಡ ಒಂದು ಪೀಠ ರಚನೆ ಮಾಡ್ತಾರೆ ತೀಸ್ತಾ ಸೀತಲ್ವಾಡ್ ಜಾಮೀನು ಅರ್ಜಿ ವಿಚಾರಣೆ ಮಾಡೋದಕ್ಕೆ. ಮೂರು ಜಡ್ಜ್ಗಳು ವಿಚಾರಣೆ ನಡೆಸ್ತಾರೆ. 2 ಗಂಟೆಯವರೆಗೂ ವಿಚಾರಣೆ ಸಾಗುತ್ತೆ. ಆದ್ರೆ ಒಮ್ಮತಕ್ಕೆ ಬರೋದಕ್ಕೆ ಸಾಧ್ಯ ಆಗಲ್ಲ. ಅದನ್ನ ಸಂವಿಧಾನ ಪೀಠಕ್ಕೆ ರೆಫರ್ ಮಾಡ್ತಾರೆ. ನಾವು ಜಾಮೀನು ಕೊಡೋದಕ್ಕೆ ಬರೋದಿಲ್ಲ ಅಂತ ನಿರ್ಣಯ ಕೊಟ್ಟಂತೆ. ಯಾವಾಗ ಇದು ಸಂವಿಧಾನ ಪೀಠಕ್ಕೆ ರೆಫರ್ ಆಗುತ್ತೋ, ಸಹಜವಾಗಿ ಈ ಕೇಸ್ ಸಂಪೂರ್ಣವಾಗಿ ಮಾಜಿ CJI ಚಂದ್ರಚೂಡ್ ಅವರ ಕೈಗೆ ಸಿಗುತ್ತೆ. ಇಲ್ಲೇ ಕಂಪ್ಲೇಂಟ್ ಮಾಡ್ತಾ ಇರೋದು ರಾಕೇಶ್ ಕುಮಾರ್ ಅವರು ಚಂದ್ರಚೂಡ್ ಬಗ್ಗೆ. ಅನಾವಶ್ಯಕವಾಗಿ ಚಂದ್ರಚೂಡ್ ಅವರು ಜಲ್ದ್ ಬಾಜಿ ಮಾಡಿದ್ರು, ತರಾತುರಿ ಮಾಡಿದ್ರು, ಅರ್ಜೆಂಟ್ ಮಾಡಿದ್ರು. ಮತ್ತೊಂದು ತುರ್ತು ಪೀಠ ರಚನೆ ಮಾಡ್ತಾರೆ ಮಧ್ಯಾಹ್ನ 2 ಗಂಟೆ ನಂತರ. ಅದು ಯಾವತ್ತು? ರಜಾ ದಿನ. ಜಾಮೀನು ಅರ್ಜಿ ಮತ್ತೆ ವಿಚಾರಣೆಗೆ ಬರುತ್ತೆ. ಸಂಜೆ ಆಗ್ತಾ ಆಗ್ತಾ ತೀಸ್ತಾ ಸೀತಲ್ವಾಡ್ಗೆ ಜಾಮೀನು ಸಿಗುತ್ತೆ. ಇದನ್ನ ಕಂಪ್ಲೇಂಟ್ ಅಲ್ಲಿ ರಾಕೇಶ್ ಕುಮಾರ್ ಅವರು ಬರೆದಿರೋದು CJI ಚಂದ್ರಚೂಡ್ ವಿರುದ್ಧ.
8 ನವೆಂಬರ್ 2024ರಂದು ಈ ಕಂಪ್ಲೇಂಟ್ ಕೊಟ್ಟಿದ್ದವರು. ನಿಮ್ಗೆ ನೆನಪಿರ್ಬೋದು, 10 ನವೆಂಬರ್ 2024ರಂದು DY Chandrachud ಅವರು ರಿಟೈರ್ಡ್ ಆಗಿದ್ದು. ಜಡ್ಜ್ಗಳ ವಿರುದ್ಧದ ಕಂಪ್ಲೇಂಟ್ ನ ಕಾನೂನು ಮಂತ್ರಾಲಯದ ಮೂಲಕ ನೀಡಲಾಗುತ್ತೆ. ಸಚಿವಾಲಯದ ಮೂಲಕ ಅದನ್ನ ರಾಷ್ಟ್ರಪತಿಗಳಿಗೆ ಸಲ್ಲಿಸಲಾಗುತ್ತೆ. ಜಸ್ಟಿಸ್ ರಾಕೇಶ್ ಕುಮಾರ್ ಅವರು ಎತ್ತಿರೋ ಪ್ರಶ್ನೆನೇ, ಜಲ್ದ್ಬಾಜಿ ಮಾಡಿದ್ಯಾಕೆ? ಒಂದೇ ದಿನ ಎರಡೆರಡು ಪೀಠಗಳನ್ನು ರಚನೆ ಮಾಡಿ ತುರ್ತಾಗಿ ವಿಚಾರಣೆ ಮಾಡಿದ್ಯಾಕೆ? ರಜಾ ದಿನ ಅನ್ನದೇ ವಿಚಾರಣೆ ನಡೆಸಲಾಗಿದ್ಯಾಕೆ? ಇದನ್ನೇ ಮುಂದಿಟ್ಕೊಂಡು ರಾಕೇಶ್ ಕುಮಾರ್ CJI Chandrachud ವಿರುದ್ಧ ಫುಲ್ ಎನ್ಕ್ವೈರಿ ಆಗ್ಬೇಕು, ಸಿಬಿಐ ತನಿಖೆಗೆ ಡಿಮ್ಯಾಂಡ್ ಸಹ ಇಟ್ಟಿದ್ದಾರೆ ರಾಷ್ಟ್ರಪತಿಗಳಲ್ಲಿ. ಇಷ್ಟೇ ರಿಲೀಫ್ ಕೊಟ್ಟಿಲ್ಲ ತೀಸ್ತಾ ಸೀತಲ್ವಾಡ್ಗೆ, ಮುಂದೆ ವಿದೇಶಕ್ಕೂ ಹೋಗೋದಿಕ್ಕೆ ಇಬ್ಬರು ಜಡ್ಜ್ಗಳ ಪೀಠ ಅನುಮತಿ ಸಹ ಕೊಡುತ್ತೆ. ಮತ್ತೆ ನೆನಪಿಸ್ತಾ ಇದ್ದೇನೆ, ತೀಸ್ತಾ ಸೀತಲ್ವಾಡ್ ಗುಜರಾತ್ ದಂಗೆನಲ್ಲಿ ಇವರ ಪಾತ್ರ ಇದೆ ಅಂತ ಪ್ರೂವ್ ಆಗಿರೋದು, ಚಂದಾ ಚೋರಿ ಇದು ಸಹ ಪ್ರೂವ್ ಆಗಿರೋದು. ಇಂತಹವರಿಗೆ ತರಾತುರಿನಲ್ಲಿ ರಿಲೀಫ್ ಕೊಡೋಕೆ, ಬೇಲ್ ಕೊಡೋದಿಕ್ಕೆ CJI Chandrachud ಮುಂದಾಗಿದ್ಯಾಕೆ ಅನ್ನೋದೇ ಮಿಲಿಯನ್ ಡಾಲರ್ ಪ್ರಶ್ನೆ. ನೀವೇ ನೋಡಿ, ಕಳೆದ ಕೆಲವು ದಿನಗಳ ಹಿಂದೆ ಜಸ್ಟಿಸ್ ವರ್ಮಾರ ಮನೆಯಲ್ಲಿ ಕಂತೆ ಕಂತೆ ಕೋಟ್ಯಂತರ ರೂಪಾಯಿ ನೋಟ್ಗಳು ಸಿಕ್ಕಿತ್ತು. ಇವರ ಹಲವಾರು ನಿರ್ಧಾರಗಳು ಹೇಗಿದಾವಪ್ಪ ಅಂದ್ರೆ, ಮಣಿಪುರದ ವಿಚಾರ ಬಂದಾಗ ಸುಮೋಟೋ ದಾಖಲೆ ಮಾಡಿ ವಿಚಾರಣೆ ನಡೆಸ್ತಾರೆ. ಅದೇ ಪಶ್ಚಿಮ ಬಂಗಾಳದ ಮುರ್ಷಿದಾಬಾದ್ ನಲ್ಲಿ ಹಿಂದೂಗಳನ್ನ ಟಾರ್ಗೆಟ್ ಮಾಡಲಾಗ್ತಾ ಇದೆ, ಪ್ರತಾಡಿತಗೊಳಿಸಲಾಗ್ತಾ ಇದೆ, ಹಿಂದೂಗಳ ಹತ್ಯೆ ಆಗ್ತಾ ಇದೆ. ಇದರ ಬಗ್ಗೆ ಸುಪ್ರೀಂ ಕೋರ್ಟ್ ಚಕಾರ ಎತ್ತಲ್ಲ, ಸುಮೋಟೋ ಹಾಕೋದು ದೂರದ ಮಾತು. ನೀವೇ ನೋಡಿ, ಈಗ ದೇಶ ಬದಲಾಗ್ತಾ ಇದೆ. ನ್ಯಾಯಾಂಗ ವ್ಯವಸ್ಥೆ ವಿಚಾರದಲ್ಲಿ ನ್ಯಾಯಾಂಗದ ಒಳಗೂ ಸಹ ಪ್ರಶ್ನೆ ಎತ್ತೋದಕ್ಕೆ ಶುರುವಾಗಿದೆ. ಹಾಲಿ ಉಪರಾಷ್ಟ್ರಪತಿ ಜಗದೀಪ್ ಧನ್ಖಡ್ ಅವರಂತೂ ಅತಿ ಕಠಿಣ ಸವಾಲುಗಳನ್ನು ಕೇಳೋ ಮೂಲಕ ಮತ್ತಷ್ಟು ಬಿಸಿಯಾಗಿದೆ. ಈಗ ನ್ಯಾಯಾಂಗ ವ್ಯವಸ್ಥೆಯ ಸುಧಾರಣೆಗೆ ಸಮಯ ಬಂತ? ನ್ಯಾಯಾಂಗ ವ್ಯವಸ್ಥೆ ತಮ್ಮನ್ನು ತಾವು ಕನ್ನಡಿಯಲ್ಲಿ ನೋಡಿಕೊಳ್ಳುವ ಸಂದರ್ಭ ಬಂತ? ಇದು ಕೇವಲ ಜಗದೀಪ್ ಧನ್ಖಡ್ ಅವರಿಗೆ ನಿಲ್ಲೋದಿಲ್ಲ. ನಂತರ ಬಿಜೆಪಿಯ ಸಂಸದ ನಿಶಿಕಾಂತ್ ದುಬೆ ಸಹ ಸುಪ್ರೀಂ ಕೋರ್ಟ್ನ ಕಾರ್ಯವೈಖರಿಯ ಬಗ್ಗೆ ಪ್ರಶ್ನೆ ಮಾಡಿದ್ದಾರೆ. ಏನ್ ತಪ್ಪು ಮಾತಾಡಿದ್ದಾರೆ ನಿಶಿಕಾಂತ್ ದುಬೆ? ಒಟ್ಟಾರೆ ದೇಶದೊಳಗೆ ಈಗ ಪರಿವರ್ತನೆ ಗಾಳಿ ಬೀಸ್ತಾ ಇದೆ. ಜುಡಿಷಿಯರಿಯ ಒಳಗಿನಿಂದಲೇ ಧ್ವನಿ ಎತ್ತಲಾಗ್ತಾ ಇದೆ. ಅದಕ್ಕೆ ಎಕ್ಸಾಂಪಲ್, ಪಟ್ನಾ ಹೈಕೋರ್ಟ್ನ ನಿವೃತ್ತ ಜಡ್ಜ್ ರಾಕೇಶ್ ಕುಮಾರ್ ಅವರು ಮಾಜಿ CJI Chandrachud ವಿರುದ್ಧ ರಾಷ್ಟ್ರಪತಿಗಳಿಗೆ ಕಂಪ್ಲೇಂಟ್ ಕೊಟ್ಟಿರೋದು. ಅವ್ರು ಮಾಡೋ ಆರೋಪ, ಫರ್ಜಿ ದಸ್ತಾವೇಜುಗಳ ಆಧಾರದಲ್ಲಿ ಜಾಮೀನು ಮಂಜೂರು ಮಾಡಲಾಗಿದೆ ಅಂತ ತೀಸ್ತಾ ಸೀತಲ್ವಾಡ್ರಿಗೆ. ಇಷ್ಟೇ ಅಲ್ಲದೆ ವಕೀಲರು ಸಹ ದೊಡ್ಡ ಮಟ್ಟದಲ್ಲಿ ಧ್ವನಿ ಎತ್ತಾ ಇದ್ದಾರೆ. ನಮನ್ ಮಿಶ್ರಾ ಯಾರು? ಸುಪ್ರೀಂ ಕೋರ್ಟ್ ಬಾರ್ ಅಸೋಸಿಯೇಷನ್ ನ ಪ್ರೆಸಿಡೆಂಟು. ಅವ್ರೇನ್ ಹೇಳಿದ್ದು, ಸಿಬಿಐ ಎನ್ಕ್ವೈರಿ ಆಗ್ಬೇಕು, ಗಡ್ಬಡಿ ಇದೆ ಇದರಲ್ಲಿ ಅಂತ. ಸುಪ್ರೀಂ ಕೋರ್ಟ್ ತಮ್ಮ ಸುತ್ತ ಅಭೇದ್ಯ ಕೋಟೆಯನ್ನು ಕಟ್ಕೊಂಡು ಬಿಟ್ಟಿದೀಯಾ, ಅಷ್ಟು ಸುಲಭವಾಗಿ ಒಪ್ತಾರಾ? ಜಸ್ಟಿಸ್ ವರ್ಮಾ ಕೇಸಲ್ಲಿ ಏನಾಯ್ತು? ಅವರ ತವರು ರಾಜ್ಯಕ್ಕೆ ಟ್ರಾನ್ಸ್ಫರ್ ಕೊಟ್ರು, ಇದು ಒಂಥರ ಇನಾಮು. ಅದರ ಬಗ್ಗೆನೆ ಬಾರ್ ಅಸೋಸಿಯೇಷನ್ ಪ್ರೆಸಿಡೆಂಟ್ ನಮನ್ ಮಿಶ್ರಾ ಪ್ರಶ್ನೆ ಎತ್ತಿರೋದು. ಕೇವಲ ನಮನ್ ಮಿಶ್ರಾರು ಮಾತ್ರ ವರ್ಮಾ ವಿರುದ್ಧ ಸ್ಟ್ರಿಕ್ಟ್ ಆಕ್ಷನ್ ಆಗಬೇಕು ಅಂತ ಡಿಮ್ಯಾಂಡ್ ಇಟ್ಟಿಲ್ಲ. ಸುಪ್ರೀಂ ಕೋರ್ಟ್ ನಿಂದ ಏನೋ ಅಲಹಾಬಾದ್ ಹೈಕೋರ್ಟ್ಗೆ ವರ್ಮಾರನ್ನ ಟ್ರಾನ್ಸ್ಫರ್ ಮಾಡಲಾಗಿತ್ತು. ಅಲಹಾಬಾದ್ ಹೈಕೋರ್ಟ್ ನ ಬಾರ್ ಅಸೋಸಿಯೇಷನ್ ನ ಅಧ್ಯಕ್ಷರು ಸಹ, ನೋಡಿ ಸ್ವಾಮಿ, ಇಂತಹ ವ್ಯಕ್ತಿಯನ್ನ ನಮ್ಮ ಹೈಕೋರ್ಟ್ಗೆ ಯಾಕೆ ಟ್ರಾನ್ಸ್ಫರ್ ಮಾಡ್ತೀರಾ, ನಾವಿಲ್ಲಿ ಅವರನ್ನ ಸಹಿಸಿಕೊಳ್ಳೋದಿಕ್ಕೆ ರೆಡಿ ಇಲ್ಲ ಅಂತ ರೆಬೆಲ್ ಆಗಿದ್ರು. ಆದ್ರೆ ಕೊಲೀಜಿಯಂ ಸಿಸ್ಟಮ್ ಇದನ್ನ ಕೇಳುತ್ತಾ? ಕೇವಲ ನಿಶಿಕಾಂತ್ ದುಬೆ ಪ್ರಶ್ನೆ ಮಾಡಿದ್ರೆ ಅವರೊಬ್ಬ ಸಂಸದರು ಅಂತ ಸುಮ್ಮನಾಗ್ಬೋದಾಗಿತ್ತು. ಆದ್ರೆ ಇಲ್ಲಿ ಖಾರವಾಗಿ ಪ್ರಶ್ನೆ ಮಾಡಿರೋದು ಹಾಲಿ ಉಪರಾಷ್ಟ್ರಪತಿ ಜಗದೀಪ್ ಧನ್ಖಡ್. ಅವರೇನು ಸಾಮಾನ್ಯ ವ್ಯಕ್ತಿ ಅಲ್ಲ, ಪ್ರಖ್ಯಾತ ಸುಪ್ರೀಂ ಕೋರ್ಟ್ ನ ವಕೀಲರು, ವೆಸ್ಟ್ ಬೆಂಗಾಲ್ ನಲ್ಲಿ ರಾಜ್ಯಪಾಲರಾಗಿ ಕಾರ್ಯನಿರ್ವಹಿಸಿದ್ದವರು, ಕಾನೂನಿನ ಪಂಡಿತರು ಕೂಡ. ರಾಕೇಶ್ ಕುಮಾರ್ ಯಾರು? ಪಟ್ನಾ ಹೈಕೋರ್ಟ್ ನ ಜಡ್ಜು. ನಮನ್ ಶರ್ಮಾ ಯಾರು? ಸುಪ್ರೀಂ ಕೋರ್ಟ್ ಬಾರ್ ಅಸೋಸಿಯೇಷನ್ ನ ಅಧ್ಯಕ್ಷರು. ಅಲಹಾಬಾದ್ ಬಾರ್ ಅಸೋಸಿಯೇಷನ್ ನ ಅಧ್ಯಕ್ಷರು ಸಹ ಧ್ವನಿ ಎತ್ತಿದ್ದಾರೆ. ಹಾಗಾಗಿ ನಾನು ಹೇಳಿದ್ದು, ಈ ಕೇಸ್ ಯಾಕೆ ಇಂಪಾರ್ಟೆಂಟ್ ಆಗುತ್ತೆ? ಸಾಮಾನ್ಯ ನಾಗರಿಕರೆಲ್ಲ ಪ್ರಶ್ನೆ ಮಾಡ್ತಾ ಇರೋದು, ಎತ್ತುತ್ತಾ ಇರೋದು ನ್ಯಾಯಾಂಗ ವ್ಯವಸ್ಥೆ ಒಳಗಿನಿಂದಲೇ. ಇದರ ಸುಧಾರಣೆ ಆಗಬೇಕು. ತೀಸ್ತಾ ಸೀತಲ್ವಾಡ್ ಕೇಸ್ನಲ್ಲಿ ರಾಕೇಶ್ ಕುಮಾರ್ ಕೊಟ್ಟಂತಹ ಕಂಪ್ಲೇಂಟ್ ನ ಸಚಿವಾಲಯ ರಾಷ್ಟ್ರಪತಿಗಳಿಗೆ ಟ್ರಾನ್ಸ್ಫರ್ ಮಾಡುವ ಮೂಲಕ ಒಳ್ಳೆ ಕೆಲಸನೇ ಮಾಡಿದೆ ನೋಡಿ. ಚಂಡೀಗ ರಾಷ್ಟ್ರಪತಿಗಳ ಅಂಗಳದಲ್ಲಿದೆ. ಇದೇ ದ್ರೌಪದಿ ಮುರ್ಮಾರು ಈ ಹಿಂದೆ ಪ್ರಶ್ನೆ ಮಾಡಿದ್ರು, ಜೈಲ್ನಲ್ಲಿ ಈಗಾಗಲೇ ಶಿಕ್ಷೆ ಮುಗಿದು ಜೈಲಿನಿಂದ ಹೊರಬರೋದಕ್ಕೆ ಕಟ್ಟಬೇಕಾದ ದುಡ್ಡನ್ನು ಕಟ್ಟೋದಿಕ್ಕೂ ಸಶಕ್ತರಲ್ಲದ ಅನೇಕ ಮಂದಿ ಈಗಲೂ ಜೈಲಲ್ಲಿ ಕಾಲ ಕಳೀತಾ ಇದ್ದಾರೆ, ಅವರಿಗೆ ಯಾವಾಗ ನ್ಯಾಯ ಕೊಡೋದು ಅಂತ ಧ್ವನಿ ಎತ್ತಿದ್ರು. ಇವರೆಲ್ಲರ ನಡುವೆ ತೀಸ್ತಾ ಸೀತಲ್ವಾಡ್ರಿಗೆ ತರಾತುರಿನಲ್ಲಿ ರಜಾದಿನ ಬೆಂಚ್ ರಚನೆ ಮಾಡಿ ಬೈಲು ಸಿಕ್ಬಿಡುತ್ತೆ. ಅದಕ್ಕೆ ಹೇಳಿರೋದು ನಿಶಿಕಾಂತ್ ದುಬೆ ಅವರು, ಸುಪ್ರೀಂ ಕೋರ್ಟ್ ಕಾರ್ಯವೈಖರಿ "Show me the face, I will show you the law" ಅಂದಿರೋದು. ಅಂದ್ರೆ ಕೇವಲ ಬಲಾಢ್ಯರಿಗೆ, ಇದ್ದಂತವರಿಗೆ ಮಾತ್ರ ನ್ಯಾಯ ಸುಲಭವಾಗಿ ಸಿಗೋದು? ತೀಸ್ತಾ ಸೀತಲ್ವಾಡ್ ಕೇಸನ್ನು ಕೈಗೆತ್ತಿಕೊಳ್ಳದೆ ಹೋದ್ರೆ ಏನೋ ತುರ್ತು ಪರಿಸ್ಥಿತಿ ಬಂದ್ಬಿಡುತ್ತೇನೋ ಅಂತ ಎರಡೆರಡು ಪೀಠ ರಚನೆ ಮಾಡಿ ರಜಾ ದಿನ ಜಾಮೀನು ಕೊಟ್ರು. ಇದು ಸಹಜವಾಗಿ ಅನುಮಾನ ಮೂಡಿಸುತ್ತೆ. ಎಂಟೈರ್ ಜುಡಿಷಿಯರಿ ಈಗ ಗಂಭೀರವಾದ ಪ್ರಶ್ನೆಗಳನ್ನ ಎದುರಿಸ್ತಾ ಇದೆ ತನ್ನ ದ್ವಂದ್ವ ನಿಲುವುಗಳಿಂದ. ಮಣಿಪುರದ ಬಗ್ಗೆ ವಿಚಾರಣೆ ಮಾಡ್ತಾರೆ, ಮುರ್ಷಿದಾಬಾದ್ ಬಿಟ್ಬಿಡ್ತಾರೆ. ಹಿಂದೂ ಪಕ್ಷ ಸುಪ್ರೀಂ ಕೋರ್ಟ್ಗೆ ಹೋದ್ರೆ ಹೈಕೋರ್ಟ್ಗೆ ಹೋಗಿ ಅಂತಾರೆ. ಅದೇ ವಕ್ಫ್ ಬಿಲ್ ವಿರುದ್ಧ ಅನ್ಯ ಪಕ್ಷ ಸುಪ್ರೀಂ ಕೋರ್ಟ್ಗೆ ಹೋದ್ರೆ ವಿಚಾರಣೆ ನಡೆಸ್ತಾರೆ. ಸ್ನೇಹಿತರೆ, ನೀವು ಸಹ ಕೇಳ್ತಾ ಇರ್ತೀರಾ, ಸರ್ಕಾರ ಕೈ ಕಟ್ಟಿ ಕೂತಿದೆ, ಸಿಸ್ಟಮ್ ಬದಲಾಗಬೇಕು ಅಂತ. ಆದ್ರೆ ಇಂತಹ ವಿಚಾರ ಚರ್ಚೆ ಆಗಬೇಕು ದೇಶಾದ್ಯಂತ. ದೊಡ್ಡ ದೊಡ್ಡ ನಿರ್ಣಯಗಳಾಗೋದು ಚರ್ಚೆ ಮತ್ತು ಸಂವಾದಗಳಿಂದ. ನೆನಪಿಡಿ, ಈ ಹಿಂದೆ ನಮ್ಮ ನಿರ್ಣಯಗಳನ್ನ ಯಾರೂ ಪ್ರಶ್ನೆ ಮಾಡುವಂತಿಲ್ಲ ಅನ್ನುವ ಸಿಚುವೇಶನ್ ಇತ್ತು. ಆದ್ರೆ ಈಗ ಅವರ ಭ್ರಷ್ಟಾಚಾರದ ಮೇಲೆ ಪ್ರಶ್ನೆಗಳು ಏಳ್ತಾ ಇದ್ದಾವೆ. ವಿಶೇಷ ಅಂದ್ರೆ ನ್ಯಾಯಾಂಗ ವ್ಯವಸ್ಥೆ ಒಳಗಿನಿಂದಲೇ ಸವಾಲು ಬರ್ತಾ ಇರೋದು. ಯಾಕಂದ್ರೆ ಲೋಕತಂತ್ರ ಮತ್ತು ಪ್ರಜಾತಂತ್ರದಲ್ಲಿ ನಮ್ಮಂತಹ ನಿಮ್ಮಂತಹ ಜನ ಮೂಕ ಪ್ರೇಕ್ಷಕರಲ್ಲ, ಅದರ ಮಾಲೀಕರು. ಅದೇ ಸಾಮಾನ್ಯ ಜನರ ಆದೇಶದಿಂದ ಬದಲಾವಣೆ ಸನ್ನಿಹಿತ ಅನ್ನೋದ್ರಲ್ಲಿ ಯಾವುದೇ ಅನುಮಾನಗಳು ಕಾಣ್ತಾ ಇಲ್ಲ. ಖುದ್ದು ನ್ಯಾಯಾಧೀಶರು, ವಕೀಲರು ಮತ್ತು ಬಾರ್ ಅಸೋಸಿಯೇಷನ್ ಅಧ್ಯಕ್ಷರುಗಳೇ ಧ್ವನಿ ಎತ್ತುತ್ತಾ ಇರೋದ್ರಿಂದ ಇದು ನಮ್ಮ ನಿಮ್ಮ ಸಾಮಾನ್ಯ ಜನರ ಚರ್ಚೆಯ ವಿಷಯವಾಗಿ ಉಳಿದಿಲ್ಲ. ನ್ಯಾಯಾಂಗ ವ್ಯವಸ್ಥೆಯ ಒಳಗಿನಿಂದ ಸಹ ಧ್ವನಿಗಳಿದಾವೆ. ಅದಕ್ಕೆ ಆಕಾರ ಕೊಟ್ಟು ವ್ಯವಸ್ಥೆಯನ್ನ ಸುಧಾರಿಸಬೇಕಷ್ಟೇ. ನಿಮಗೇನನ್ಸುತ್ತೆ? ಕಮೆಂಟ್ ಮಾಡಿ, ಲೈಕ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ. ನಮಸ್ಕಾರ.